ಕೇಳಿ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ಭಾರೀ ಪ್ರತಿಭಟನಾ ಮೆರವಣಿಗೆ ಹೊರಡಲಿದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೋರಲಾಗಿದೆ. ನಾಳೆ ಸಂಪೂರ್ಣ Hosadurgaವನ್ನು ಬಂದ್ ಮಾಡಲಾಗಿದೆ. ಸರ್ವ ಸಾರ್ವಜನಿಕರು ಸಹಕರಿಸಬೇಕಾಗಿ ಕೋರಲಾಗಿದೆ. ನಾಳೆ ಸಂಪೂರ್ಣ ಬಂದ್ ಮಾಡಲಾಗಿದೆ. ಸಾರ್ವಜನಿಕರು ಸಹಕರಿಸಬೇಕಾಗಿ ಕೋರಲಾಗಿದೆ. ಅಂಗಡಿ ಮುಂಗಟ್ಟುಗಳು, ವ್ಯಾಪಾರಸ್ಥರು ಎಲ್ಲರೂ ಪಾಲ್ಗೊಳ್ಳಬೇಕಾಗಿ ಕೋರಲಾಗಿದೆ. ಬೆಳಿಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದಿಂದ ಭಾರೀ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ.
ನಗರ ಮತ್ತು ತಾಲೂಕಿನ ಸಮಸ್ತ ಜನರು ಕೂಡ ಸೇರಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ Hosadurga ಬಂದ್ ಆಚರಣೆಗೆ ಕರೆ ಕೊಟ್ಟಿದ್ದು, ಆ ದಿಶೆಯಲ್ಲಿ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ವೀರಭದ್ರ ಸ್ವಾಮಿ ದೇವಸ್ಥಾನದಿಂದ ಹೊರಟು ನಗರದ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಸಂಚಾರ ಮಾಡಿ Hosadurga ಬಂದ್ಗೆ ಸಹಕರಿಸಬೇಕು ಕೇಳ್ತಕ್ಕಂಥದ್ದು ಒಂದು ಮಾತು. ಈ ಬಂದ್ ಮಾಡ್ತಕ್ಕಂಥ ಮೂಲ ಉದ್ದೇಶ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ, ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಮೂರು ಸರ್ಕಾರಗಳು ಕುಡಿಯುವ ನೀರಿಗಾಗಿ ಒಂದು ಟಿ ಎಂ ಸಿ ನೀರನ್ನು ಕೊಡ್ತಕ್ಕಂಥ ಕೆಲಸನ ಮಾಡಿದ್ದಾರೆ. ಈ ನೀರು ಭದ್ರಾ ಬಲದಂಡೆ ನಾಲೆಯಿಂದ ತೆಗೆದುಕೊಳ್ಳಲಿಕ್ಕೆ ಈಗಾಗಲೇ ಅಂದಾಜಾಗಿ ಕೆಲಸ ಕೂಡ ಪ್ರಾರಂಭ ಮಾಡಿದ್ದಾರೆ. ಕೆಲಸ ಪ್ರಾರಂಭ ಮಾಡಿ ಕೆಲಸ ಪ್ರಾರಂಭ ಆದಮೇಲೆ ಕೆಲವು ಹಿತಾಸಕ್ತಿಗಳು ಇದಕ್ಕೆ ಧಕ್ಕೆ ತಂದು ಕೆಲಸ ನಿಲ್ಲಿಸ್ತಕ್ಕಂಥ ಒಂದು ಕೆಲಸ ಮಾಡಲಿಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ. ಅದರಿಂದ ನಾಳೆ ಚಿಕ್ಕಮಗಳೂರು, ಕಡೂರು, ತರೀಕೆರೆ, Hosadurga, ಅಜ್ಜಂಪುರ ಎಲ್ಲ ತಾಲೂಕುಗಳಿಗೆ ಕೊಡ್ತಕ್ಕಂಥ ನೀರಿನ ಒಂದು ಬಲದಂಡೆ ನಾಲೆಯ ಸೀಳಿ ತೆಗೆದುಕೊಳ್ತಕ್ಕಂಥ ಕೆಲಸನ ಪ್ರಾರಂಭ ಮಾಡಿದ್ದೀವಿ. ಬಹುಶಃ ಈಗಾಗಲೇ ಭದ್ರಾ ಬಲದಂಡೆ ನಾಲೆಯಲ್ಲಿ ಇಪ್ಪತ್ತೊಂದು ಕಡೆ ಈ ಭದ್ರಾ ನಮ್ಮ ಬಲದಂಡೆ ನಾಲೆಯ ಸೀಳಿ ಹರಿಹರ, ದಾವಣಗೆರೆ, ಮಾಯಕೊಂಡ ಕ್ಷೇತ್ರ, ಚನ್ನಗಿರಿ ಕ್ಷೇತ್ರ ಎಲ್ಲ ಕಡೆ ಕೂಡ ನೀರು ತೆಗೆದುಕೊಳ್ತಕ್ಕಂಥ ಕೆಲಸ ಆಗಿದೆ. ಆದರೂ ಕೂಡ ಈ ಕೆಲಸಕ್ಕೆ ಕೆಲವು ಹಿತಾಸಕ್ತಿಗಳು ತಡೆ ಮಾಡ್ತಾ ಇರ್ತಕ್ಕಂಥದ್ದು Hosadurga ತಾಲೂಕಿನ ಜನರಿಗೆ ನೋವು ಮಾಡಿದೆ. ಸರ್ಕಾರ ಆದೇಶ ಕೊಟ್ಟಿದ್ರು ಕೂಡ ಸರ್ಕಾರದ ಆದೇಶದ ವಿರುದ್ಧ ಕೆಲಸವನ್ನು ನಿಲ್ಲಿಸಿ ಅಂತೇಳಿ ಅಲ್ಲಿ ಬಂದು ಅಡಚಣೆ ಉಂಟು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರೆ, ಈಗಾಗಲೇ ಸರ್ಕಾರ ಕ್ರಮ ತೆಗೆದುಕೊಂಡು ಪೊಲೀಸರನ್ನ ಹಾಕಿ ಕಟ್ಟಿಸ್ಕೊಂಡ್ರೆ ಕಟ್ಟಲಿ ಪ್ರಾರಂಭ ಮಾಡಿ ಅಂತೇಳಿ ಈಗ ಪ್ರಾರಂಭ ಆಗಿದೆ. I I T ಸಂಸ್ಥೆ ಕೂಡ ಬಂದು ಸ್ಥಳ ಪರಿಶೀಲನೆ ಮಾಡಿ, ತಾಂತ್ರಿಕವಾಗಿ ಪರಿಶೀಲನೆ ಮಾಡಿ, ತಾಂತ್ರಿಕ ದೋಷಮುಕ್ತವಾಗಿ ಈಗಾಗಲೇ ಆದೇಶವನ್ನು ಕೂಡ ನೀಡಿದ್ದಾರೆ. ಅವರ ಆದೇಶದ ಪ್ರಕಾರ ಅಲ್ಲೇ ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಸರ್ಕಾರ ಕೂಡ ಇದ್ರ ಬಗ್ಗೆ ಒಳ್ಳೆ ಒಲವು ತೋರಿಸಿದೆ. ಆದರೆ ಪಕ್ಕದ ತಾಲೂಕಿನ ಜನರು ನಮ್ಮ ತಾಲೂಕಿಗೆ ನೀರು ಕೊಡಬಾರ್ದು ಅಂತೇಳಿ ನಾಳೆ ಅವರು ಕೂಡ ಬಂದ್ ದಾವಣಗೆರೆ ಬಂದ್ ಕರೆದಿದ್ದಾರೆ. ನಾವು ಅವ್ರಿಗೋಸ್ಕರ ಎಚ್ಚರವಾಗಿರಲಿ ಅಂತೇಳಿ ನಾಳೆ ನಮ್ಮ ಹೊಸಪೇಟೆ ತಾಲೂಕನ್ನ ಬಂದ್ ಆಚರಣೆ ಕರೆ ಕೊಟ್ಟಿದ್ದೀವಿ. ದಯಮಾಡಿ ಎಲ್ಲ ನಾಗರಿಕರು ಕೂಡ ಸಹಕರಿಸಿ ಈ ಬಂದ್ ಆಚರಣೆಗೆ ಯಶಸ್ಸು ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಕೊಡಬೇಕು. ನಾಳೆ ಎಲ್ಲ ಶಾಲಾ ಕಾಲೇಜುಗಳು ಕೂಡ ಬಂದ್ ಆಗ್ತಕ್ಕಂಥ ಕೆಲಸ ಈಗಾಗಲೇ ಹೇಳಿದ್ದಾರೆ. ಅಂಗಡಿ ಮುಂಗಟ್ಟುಗಳು, ಬಸ್ ಸಂಚಾರ ಎಲ್ಲವೂ ಕೂಡ ನಿಲ್ಲಿಸಿ ಈ ಬಂದ್ಗೆ ಸಂಪೂರ್ಣ ಸಹಕಾರ ಕೊಡಬೇಕು ಅಂತೇಳಿ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ.
ಈಗಾಗಲೇ ಮೊನ್ನೆ ಮೀಟಿಂಗ್ ಮಾಡಿ ವಿಶೇಷವಾಗಿ ನಮ್ಮ ಶಾಸಕರು ಆಗಿರ್ತಕ್ಕಂಥ ವಿಷಯಗಳನ್ನು ತಾವು ಸವಿಸ್ತಾರವಾಗಿ ಹೇಳಿದ್ದಾರೆ. ಕುಡಿಯುವ ನೀರಿನ ವಿಷಯವಾಗಿ ದಾವಣಗೆರೆ ಕೆಲವು ಹಿತಾಸಕ್ತಿಗಳು ಆಗಿರ್ತಕ್ಕಂಥ ಕೆಲಸ ಕಲ್ಲಾಟ ಕೊಡ್ತಿದ್ದಾರೆ ಅಂತೇಳಿ ಅವ್ರು ತುಂಬಾ ಜೋರಾಗಿ ಹೋರಾಟ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾರೆ. ಯಾಕೆಂದ್ರೆ ನೀರಾವರಿ ಇದೆ ಅವರಿಗೆ, ದುಡ್ಡು ದುಡ್ಕೊಂಡಿದ್ದಾರೆ, ಚೆನ್ನಾಗಿದ್ದಾರೆ ಅವರು ಆರ್ಥಿಕವಾಗಿ. ಹಾಗಾಗಿ ನಮ್ಮ ಬಯಲುಸೀಮೆ ಮೇಲೆ ಒಂದ್ ಸ್ವಲ್ಪ ವಿಶೇಷವಾಗಿ ಜೋರಾಗಿ ಏನೋ ಮಾಡಬೇಕು ಅಂತ ಹೊರಟಿದ್ದಾರೆ. ದಯಮಾಡಿ ತಡೆಯಲ್ಲ ಅವರಿಗೆ, ಆ ನಡೀತಕ್ಕಂಥ ವಿಷಯ ಅಲ್ಲ. ನಮ್ಮ ಶಾಸಕರು ಒಂದು ಮಾತು ಹೇಳಿದ್ರು, ಈಗ ಟೆಕ್ನಿಕಲ್ ಸ್ಯಾಂಕ್ಷನ್ ಆಗದಕ್ಕೆ ಯಾವ ಕೆಲಸನೂ ಆಗಲ್ಲ. ಅದಕ್ಕೆಲ್ಲರೂ ಕೂಡ ತನ್ನದೇ ಆದ ರೀತಿ ನಿವಾರಣೆ ಕೊಡ್ತಾರೆ. ರಾಜ್ಯ ಸರ್ಕಾರ ಒಂದು ಕೆಲಸ ಮಾಡ್ಬೇಕಾದ್ರೆ ಅದೆಲ್ಲ ನೀರು ಕೆಲಸ ಮಾಡ್ಕೊಂಡು ಬಂದಿದೆ. ಈಗ ತಮ್ಮ ರಾಜಕೀಯ ಬೆಳೆ ಬಯಸಿಕೊಂಡು ತಾವು ದೊಡ್ಡರಾಗೋಸ್ಕರವಾಗಿ ಕೆಲವು ರೈತ ಮುಖಂಡರಿಗೆ ಕುಮ್ಮಕ್ಕು ಕೊಟ್ಟು ದಾವಣಗೆರೆ ಮತ್ತು ಹರಿಹರ ಜನ ಜನಪ್ರತಿನಿಧಿಗಳೇ ಅವ್ರ ಕೆಲಸ ಮಾಡ್ತಕ್ಕಂಥ ನಿಜವಾದ ಖಂಡನೀಯ. ಅವ್ರು ಈ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡಿ ದಯಮಾಡಿ ಕುಡಿಯೋ ನೀರಕ್ಕೆ ಕಡ್ಡಿ ಎತ್ತಾಡಬೇಡ್ರಿ ಅಂತ ಹೇಳ್ತಾ ಅವ್ರು ಮಾಡ್ತಾ ಕೆಲಸ ಕೆಲಸಕ್ಕೆ ನಾವು ಯಾವತ್ತೂ ವಿರೋಧ. ಯಾಕೆಂದ್ರೆ ನಮಗೆ ಎಲ್ಲೋ ಜನ ಅದು ಭದ್ರಾ ಮೇಲ್ದಂಡೆ ನಮಗೆ ಬಂದಿದ್ರೆ ಗೊತ್ತಾಗ್ತಿತ್ತು ಅವ್ರಿಗೆ ಏನು ಯೋಗ್ಯತೆ. ಆದ್ರೆ ನಮ್ಗೆ ತಪ್ಪಿ ಬೇರೆ ಅವ್ರು ಹೋಗಿದ್ದಕ್ಕೆ ಅವ್ರು ಸುಖವಾಗಿದ್ದಾರೆ. ಹಾಗಾಗಿ ಆ ಆ ಸುಖವನ್ನು ಅನುಭವಿಸಿದ್ದಾರೆ. ನಮಗೆ ಕುಡಿಯಕ್ಕೆ ನೀರು ಕೇಳ್ತಿದ್ದೀವಿ. ದಯವಿಟ್ಟು ಕಡ್ಡಿ ಆಡಿಸ್ಬೇಡ್ರಿ, ನಮ್ಮ ಅನುಕೂಲಗಳನ್ನ ಕಸ್ಕೊಳ್ಳೋಕೆ ಪ್ರಯತ್ನ ಮಾಡಬೇಡ್ರಿ. ನಾವು ಎಂತ ಹೋರಾಟಕ್ಕೂ ತಯಾರಿದ್ದೀವಿ. ನಮ್ಮ ಶಾಸಕರ ನೇತೃತ್ವದಲ್ಲಿ ಮೊನ್ನೆ ಹೇಳಿದ್ದಾರೆ ಅವರು, ನಾವು ಯಾವ ಕಾರಣಕ್ಕೆ ಯಾಕೆಂದ್ರೆ ಹದಿನಾಲ್ಕನೇ ಇಸ್ವಿಯಿಂದ ಹೋರಾಟ ಮಾಡ್ತಾರೆ ತಂದಿದ್ದಾರೆ. ಸಾಮಾನ್ಯ ವಿಷಯ ಅದು. ಜನ ಅನೇಕ ಜನಪ್ರತಿನಿಧಿಗೆ ಎಲ್ಲರೂ ಕೈ ಜೋಡಿಸಿ ಅವರಿಗೆ ಹೇಳಿ ಇವತ್ತು ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಹೇಳ್ತಿದ್ದೀವಿ. ಅವ್ರ ಜೊತೆ ನಾವೆಲ್ಲ ಇದ್ದೀವಿ. ನಾವು ಅಂತ ಹೇಳಿದ್ರೆ ನಮ್ಮ ತಾಲೂಕಿನ ಜನ ಮತ್ತು ಸುತ್ತಮುತ್ತ ಏನು ನಮ್ಮ ತಾಲೂಕಿನ ಏನು ಕಡೂರು ಮತ್ತು ಚಿಕ್ಕಮಗಳೂರು ಎಲ್ಲ ಎಲ್ಲ ಶಾಸಕರು ಕೂಡ ಇದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೆ, ನಮ್ಗೆ ಇದು ಆಗ್ಲೇಬೇಕು ಅಂತ ಹೇಳಿದ್ದಾರೆ. ಹಂಗಾಗಿ ಅವರು ಈ ವಿಚಾರವನ್ನ ತಾಂತ್ರಿಕವಾಗಿ ಅನುಮತಿ ಸಿಕ್ಕಿರೋದ್ರಿಂದ ಅನಾವಶ್ಯಕವಾಗಿ ನಮಗೆ ಕೆಡಕ್ತಲೆ ದಯಮಾಡಿ ಕೆಲಸ ಮಾಡಿ ನಾವು ಕುಡಿಯಕ್ಕೆ ನೀರು ಕೊಡೋಕೆ ಅವಕಾಶ ಮಾಡಿಕೊಡ್ಬೇಕು. ಕಾಮಗಾರಿ ತೊಂಬತ್ತು ಪರ್ಸೆಂಟ್ ಮುಗಿದಿದೆ. ಈ ಅದನ್ನು ಅರ್ಥ ಮಾಡ್ಕೊಂಡು ನಿಜವಾದ ಸಹಕಾರ ಮಾಡಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಬಂದ್ಗೆ ಏನ್ ನಾಳೆ ಬಂದ್ಗೆ ಕರ್ಕೊಂಡಿದ್ವಿ, ಎಲ್ಲ ಶಿಕ್ಷಣ ಸಂಸ್ಥೆಗಳು, ಸಾರ್ವಜನಿಕರುಗಳು, ರೈತರು ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ಅತ್ಯಂತ ವಿನಮ್ರತೆ ಕೇಳ್ಕೊಂಡು.
ಕೆಲವು ರೈತರು ವಿರೋಧ ಮಾಡುತ್ತಿರುವುದರಿಂದ ಕುಡಿಯುವ ನೀರಿಗಾಗಿ ಬಂದ್. ನಮಗೆ ಬರ್ತಕ್ಕಂತ ಸರ್ಕಾರ ಕೊಟ್ಟಿರ್ತಕ್ಕಂತ ಒಂದು ಟಿ ಎಂ ಸಿ ನೀರನ್ನ ಹಂಚಿಕೆ ಮಾಡಿದೆ. ನ್ಯಾಯಸಮ್ಮತವಾಗಿ ಬರ್ತ ಪಕ್ಷಾತೀತವಾಗಿ ಹೋರಾಟವನ್ನ ಮಾಡಬೇಕು ಶಾಸಕರ ನೇತೃತ್ವದಲ್ಲಿ. ಬಂದ್ ಬಂದ್. ಇದೇ HOSADURGA ಬರುವ ಶನಿವಾರ ಇಪ್ಪತ್ತೆಂಟರಂದು ಬಹುಗ್ರಾಮ ಕುಡಿಯುವ ನೀರಿಗಾಗಿ ದಾವಣಗೆರೆ ಜಿಲ್ಲೆಯ ರೈತರು ಕೆಲವು ರೈತರು ವಿರೋಧ ಮಾಡುತ್ತಿರುವುದರಿಂದ ಹೋರಾಟವನ್ನ ಮಾಡಬೇಕು. ಶಾಸಕರ ನೇತೃತ್ವದಲ್ಲಿ ಎಲ್ಲ ಸರ್ವಪಕ್ಷ ಮುಖಂಡರುಗಳ ನೇತೃತ್ವದಲ್ಲಿ HOSADURGA ಬಂದ್ ಕರೆಯಲಾಗಿದೆ. ಬಂದ್ ಬಂದ್ ಬಂದ್. ಕುಡಿಯುವ ನೀರಿಗಾಗಿ ಭದ್ರಾ ನೀರು ಬೇಕು ಭದ್ರಾ ನೀರು ಬೇಕೇ ಬೇಕು, ಕುಡಿಯುವ ನೀರು ಭದ್ರಾ ನೀರು. ಬಂದ್ ಬಂದ್ ಬಂದ್.
ಎಲ್ಲರೂ ಕೂಡ ನಾಳೆ ಬಂದಿರುವಂತ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು.
ಕುಡಿಯುವ ನೀರಿಗಾಗಿ ಬಂದ್. ಭದ್ರಾ ನೀರು ಬೇಕೇ ಬೇಕು, ನಮ್ಮ ಹಕ್ಕು ಭದ್ರಾ ನೀರು, ನಮ್ಮ ಹಕ್ಕು ಬೇಕೇ ಬೇಕು, ಭದ್ರಾ ನೀರು ಬೇಕೇ ಬೇಕು, ಕುಡಿಯುವ ನೀರು ಭದ್ರಾ ನೀರು.
ಮಾನ್ಯ ಶಾಸಕರ ನೇತೃತ್ವದಲ್ಲಿ ನಾಳೆ ನೀರಿಗಾಗಿ, ಕುಡಿಯುವ ನೀರಿಗಾಗಿ ಅಂದ್ರೆ ಶನಿವಾರ ತಾಲೂಕು HOSADURGA ಬಂದ್ ಆಗಿರ್ತದೆ. ನೀರಿಗಾಗಿ ನಾವು ಇವತ್ತು ಹೋರಾಟವನ್ನು ಮಾಡಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಹೊಸದುರ್ಗದಲ್ಲಿ ನಾಳೆ ಸಂಪೂರ್ಣವಾಗಿ ಬಂದನ್ನ ನಾವು ಕರೆದಿದ್ದೇವೆ. ಈ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರು ಈ ಒಂದು ಬಂದ್ಗೆ ದಯಮಾಡಿ ಎಲ್ಲ ಆತ್ಮೀಯ ಆಟೋ ಚಾಲಕರು ಮತ್ತು ಮಾಲೀಕರು, ಟ್ಯಾಕ್ಸಿ ಮಾಲೀಕರು ಮತ್ತು ಚಾಲಕರು, ವ್ಯಾಪಾರಸ್ಥರು ಎಲ್ಲರೂ ಕೂಡ ಸಂಪೂರ್ಣವಾಗಿ ಅಂಗಡಿ ಮುಗ್ಗಟ್ಟನ್ನು ಮುಚ್ಚಿ ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಭಕ್ತಿಪೂರ್ವಕವಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಹೋರಾಟವನ್ನ ಮಾಡಬೇಕು ಶಾಸಕರ ನೇತೃತ್ವದಲ್ಲಿ ಎಲ್ಲ ಸರ್ವಪಕ್ಷ ಮುಖಂಡರುಗಳ ನೇತೃತ್ವದಲ್ಲಿ HOSADURGA ಬಂದ್ ಕರೆಯಲಾಗಿದೆ. ಬಂದ್ ಬಂದ್ ಬಂದ್. ಕುಡಿಯುವ ನೀರಿಗಾಗಿ ಬಂದ್.
ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ನಾಳೆ ಬಂದ್ ಇರ್ತದೆ, ದಯಮಾಡಿ ಎಲ್ಲರೂ ಕೂಡ ಸಹಕರಿಸಬೇಕು. ಅಣ್ಣ.